ಪ್ರತಿ ಹಬ್ಬಗಳು ಅಂತ ಏನು ಆಚರಣೆ ಮಾಡ್ತೀವಿ, ಅದರ ಹಿಂದಿನ ಮಹತ್ವ ಏನು ಅಂತ ಹೇಳಿದ್ರೆ ನಮ್ಮಲ್ಲಿರೋ ಒಂದು ದಿವ್ಯ ಶಕ್ತಿನ ಅವೇಕನ್ನ ಮಾಡುವಂಥದ್ದಾಗಿರುತ್ತೆ. ಯಾವುದೇ ಹಬ್ಬಗಳು ಏನೇನಿದೆ ಎಲ್ಲದನ್ನು ಸೇರಿಸಿ ನಾನು ನಿಮ್ಗೆ ಹೇಳ್ತಿರೋದು. ಬಟ್ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಈ ಒಂದು ಮಹಾಲಕ್ಷ್ಮಿ ಫೆಸ್ಟಿವಲ್ನ ಮಾಡ್ತಿರಲ್ವಾ, ಇಲ್ಲಿ ದೇವಿ ಅಂತ ಹೇಳಿದ್ರೆ ದೈವಾರಾಧನೆ ಅಂತ ಅಲ್ಲ, ನಿಮ್ಮನ್ನ ನೀವು ಪೂಜಿಸ್ಕೊಳ್ಳೋದು. Because you itself goddess. ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ನೋಡಿ, ನೀವು ಏನಂತೀರ, ಲಕ್ಷ್ಮಿ ಒಂದೇ, ಆದ್ರೆ ಎಲ್ಲರ ಮನೆಯಲ್ಲೂ ಕೂಡ ಅವ್ರವ್ರ ಒಂದು ಲಕ್ಷ್ಮಿನ ಇಟ್ಟು ಅಥವಾ ಒಂದು ಲಕ್ಷ್ಮೀ ದೇವಿ ಒಂದು ಇದಕ್ಕೆ ವಿಗ್ರಹ ಆರಾಧನೆನ ಮಾಡ್ತಿರ್ತಾರೆ ಅಲ್ವಾ ಟೆಂಪಲ್ಗಳಲ್ಲಿ. ಅಥವಾ ನಿಮ್ಮ ಒಂದು ಮನೇಲಿ ನೀವು ಒಂದು ಏನು ಲಕ್ಷ್ಮೀ ದೇವಿನ ಒಂದು ಚಿತ್ರ ಏನಿದೆ ಅದಕ್ಕೆ ನೀವು ಏನು ಪೂಜೆನ ಮಾಡ್ತಿರ್ತೀರಾ, ಅಲಂಕಾರ ಮಾಡ್ತೀರಾ, ಪೂಜೆನ ಮಾಡ್ತೀರಾ, ವಿಗ್ರಹ ಅದನ್ನು ಕೂಡ ಮಾಡ್ತೀರಲ್ವಾ, ಎಲ್ಲದನ್ನು ಉಂಟಲ್ವಾ. ಅಂದ್ರೆ ಇಲ್ಲಿ ನಿಮ್ಮದೇ ರೂಪಕ್ಕೆ ನೀವೊಂದು ಭಾವವನ್ನ ಹೊಂದುವಂಥದ್ದು, ಆ ಒಂದು ದೈವಿಕ ಭಾವನ ಹೊಂದುವಂಥದ್ದು, ಆ ಲಕ್ಷ್ಮಿ ನಿಮ್ಮ ಒಳಗೆ ನೆಲೆಸಿದಾಳೆ ಅನ್ನೋದನ್ನ ನೀವು ಅದು ಕಂಡ್ಕೊಳ್ಳೋದು. ಓಕೆ ನೋಡಿ, ನೀವೆಷ್ಟು ಅಲಂಕಾರನ ಮಾಡ್ತೀರಾ ಅಷ್ಟು ಯಾಕೆ ಆ ಸಮೃದ್ಧಿ ಕೆಲವರಲ್ಲಿ ಹೆಚ್ಚೆಚ್ಚು ಬರುತ್ತೆ, ಯಾಕೆ ಅಷ್ಟೊಂದು ಪೂಜೆ ಮಾಡ್ತಾರೆ ಲಕ್ಷ್ಮಿ ಅಂತ ಹೇಳಿದ್ರೆ, ನೀವು ಎಷ್ಟು ಅಲಂಕಾರನ ಮಾಡ್ತೀರಾ ಅಷ್ಟು ಆ ಒಂದು ಸಮೃದ್ಧಿ ಅಂದ್ರೆ ಅದನ್ನ ನಿಮ್ಮ ಒಂದು ಸುಪ್ತ ಮನಸ್ಸಿನಲ್ಲಿ ಆಳವಾಗಿ ಉಳ್ಕೊಳ್ಳುತ್ತೆ. ನಾನು ಈ ರೀತಿ ಅಂದ್ರೆ ಯಾವಾಗ್ಲೂ ಕೂಡ ಒಂದು ಡಿವೈನ್ ನೋಡಿ, ಅಲ್ಲಿ ನೀವು ಅಲಂಕಾರ ಮಾಡ್ತಾ ಮಾಡ್ತಾ ಆ ಒಂದು ಭವ್ಯ ರೂಪವನ್ನ ನೋಡ್ತೀರಾ. ದೈವಿ ಭವ್ಯ ರೂಪನ ನೋಡಿದಾಗ ನಿಮ್ಮ ಮನಸ್ಸು ಅದು ನೀವೇ ಅಂತಾನು ಕೂಡ ತಗೊಳುತ್ತೆ. ಅರ್ಥ ಆಗ್ತಿದಿಲ್ಲ ನಿಮ್ಗೆ ಹೇಳ್ತಿರೋದು? ಅಂದ್ರೆ ನಿಮ್ಮನ್ನ ನೀವು ಆ ದೈವಿಯನ್ನ ಪೂಜೆ ಮಾಡ್ತಾ ಸೊ ನಿಮ್ಮಲ್ಲಿರೋ ಒಂದು ಸಂಪತ್ತನ್ನ ಸಮೃದ್ಧಿಯನ್ನ ನೀವು ತೋರಿಸ್ತಾ ಇದ್ದೀರಾ, ನಿಮ್ಮದೇ ರೂಪ ಅದು. ಸೊ ನೀವೆಷ್ಟು ರೂಪಕ್ಕೆ ನೀವು ಇದನ್ನ ಮಾಡ್ತೀರಾ, ಅಲಂಕಾರನ ಮಾಡ್ತೀರಾ, ಅಷ್ಟು ನಿಮ್ಮೊಳಗಿನ ಶಕ್ತಿನೂ ಕೂಡ ರೇಡಿಯೇಟ್ ಆಗುತ್ತೆ. ಅಂದ್ರೂ ಅದೊಂದು ಭವ್ಯತೆ ಅಂತ ಹೇಳ್ಬೋದು, ಅದೊಂದು ಸುಂದರ ಅಂತ ಹೇಳ್ಬೋದು, ಅಂದ್ರೆ ಅದು ಒಂದು ವರ್ಣಾತೀತ. ಓಕೆ, ಅದಕ್ಕೇನೆ ನೀವು ಎಷ್ಟು ನಿಮ್ಮೊಳಗೆ ಆ ಒಂದು ಡಿವೈನ್ ಎನರ್ಜಿನನ್ನ, ಆ ಒಂದು ಫೆಮಿನೈನ್ ಎನರ್ಜಿಯನ್ನ ನೀವು ಎಷ್ಟು ಆರಾಧಿಸ್ತೀರಾ, ನೀವು ಎಷ್ಟು ಇದು ಮಾಡ್ತೀರಾ, ನಿಮ್ಮನ್ನ ನೀವು ಎಷ್ಟು ಪ್ರೀತಿಸ್ತೀರಾ, ನಿಮ್ಮನ್ನ ಎಷ್ಟು ಗೌರವಿಸ್ತೀರಾ, ನಿಮ್ಮನ್ನ ಎಷ್ಟು ನೀವು ನನ್ನೊಳಗೆ ಆ ದಿವ್ಯ ಶಕ್ತಿ ಇದೆ ಅಂತ ನೀವು ಅನ್ಕೊಂತೀರಾ, ಅಷ್ಟು ಆ ಪ್ರಖರತೆ ನಿಮ್ಮಲ್ಲಿ ಉಳಿಯುತ್ತೆ. Okay, it's a reflection. ಈಗ ನೀವು ದೇವಿನ ಪೂಜೆ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮನ್ನ ನೀವು ಆರಾಧಿಸ್ತೀರಾ ಅಂತಾನು ಕೂಡ ಅದು ಅರ್ಥ ಇರುತ್ತೆ. ನಿಮ್ಮನ್ನ ನೀವು ಒಳಗಿಂದ ಆರಾಧಿಸ್ತಿದ್ದಾಗ, ಒಳಗಿಂದನೂ ಕೂಡ ಒಂದು ಪ್ರೇಯರ್ ಇದ್ದಾಗಲೂ ಕೂಡ ನೀವು ಆ ದೇವಿ ಆರಾಧನೆ ಕೂಡ ಆಗುತ್ತೆ. ಇಷ್ಟೆಲ್ಲ ಇದೆ, ತುಂಬಾ ಇದೆ. <laughs> ಸದ್ಯಕ್ಕೆ ಇಷ್ಟನ್ನ ಅರಿವು ಮಾಡ್ಕೊಳ್ಳಿ. ಸೊ ನೀವು ಅನ್ಕೊಂಡಿರೋ ಸಂಪತ್ತು, ಸಮೃದ್ಧಿ, ಆನಂದ ಎಲ್ಲದನ್ನು ಕೂಡ ನಿಮ್ಗೆ ಸಿಗ್ಲಿ. ಸೊ I am just wishing you happy festival. ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ನ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.